ಕಾಂಗ್ರೆಸ್ನಿಂದ ಜನಸಾಮಾನ್ಯರ ಜೇಬಿಗೆ ಕತ್ತರಿ: ಮಾಜಿ ಶಾಸಕ ಕೃಷ್ಣಾರೆಡ್ಡಿ. ಮುಂಗಾನಹಳ್ಳಿ ಹೋಬಳಿಯ ಬಟ್ಲಹಳ್ಳಿ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಮತಯಾಚನೆ. ಚಿಂತಾಮಣಿ: ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿದ ನಂತರ ಛಾಪಕಾಗದ ಪಹಣಿ ಸೇರಿದಂತೆ ಸೈಟ್ಗಳು ಖರೀದಿ ಮಾಡಿದ ನಂತರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಶುಲ್ಕ ಹೆಚ್ಚಿಸಿ ಜನಸಾಮಾನ್ಯರ ಜೇಬಿಗೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕ್ತಿದೆ ಎಂದು ಮಾಜಿ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಲಹಳ್ಳಿ ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚಿಸಿದ ನಂತರ ಹಮ್ಮಿಕೊಳ್ಳಲಾಗಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ಈ ಬರಗಾಲದಲ್ಲಿ ರೈತ ವಿದ್ಯುತ್ ಸಂಪರ್ಕ ಪಡೆಯಲು 3 ಲಕ್ಷ ರೂಪಾಯಿ ಕಟ್ಟಬೇಕು. ಇದು ರೈತರಿಗೆ ನ್ಯಾಯ ಕೊಡುವ ಕೆಲಸನಾ? ಅನ್ನದಾತರಿಗೆ ಅನ್ಯಾಯ ಮಾಡುವ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ರಾಜ್ಯ ಕಾಂಗ್ರೆಸ್ ಸರ್ಕಾರ. ಬಡವರಿಗೆ ಅಕ್ಕಿ ಕೊಡ್ತಿರುವುದು ರಾಜ್ಯ ಸರ್ಕಾರ ಅಲ್ಲ, ನರೇಂದ್ರ ಮೋದಿ ಸರ್ಕಾರ ಎಂದು ಪ್ರತಿಪಾದಿಸಿದರು. ಮದ್ಯದ ಬೆಲೆ ಏರಿಸಿ ಗ್ಯಾರಂಟಿ ಕೊಡ್ತಿದ್ದಾರೆ. ಗಂಡಸರ ಜೇಬಿಗೆ ಕತ್ರಿ ಹಾಕಿ ಹೆಂಗಸರ ಅಕೌಂಟ್ಗೆ ಹಾಕ್ತಿದ್ದಾರೆ. ಬಸ್ ಪ್ರಯಾಣ ದರ ಏರಿಸಿ ಮಹಿಳೆಯರಿಗೆ ಫ್ರೀ ಮಾಡಿದ್ದಾರೆ. ಒಂದು ಕಡೆ ವಿದ್ಯುತ್ ದರ ಏರಿಸಿ ಮತ್ತೊಂದೆಡೆ ಫ್ರೀ ಮಾಡಿದ್ದಾರೆ. ಒಂದು ಕೈಯಲ್ಲಿ ಕಿತ್ಕೊಂಡು ಇನ್ನೊಂದು ಕೈಯಲ್ಲಿ ಕೊಡುವ ಕೆಲಸ ಮಾಡ್ತಿದ್ದಾರೆ. ರಾಜ್ಯದ ಮುಗ್ಧ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಆಗ್ತಿದೆ ಎಂದು ಆರೋಪಿಸಿದರು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳು ತಾತ್ಕಾಲಿಕ. ಕಾಂಗ್ರೆಸ್ ಸುಳ್ಳು ಗ್ಯಾರಂಟಿ ನೀಡಿ ಜನರಿಗೆ ಮೋಸ ಮಾಡ್ತಿದ್ದಾರೆ. ಗ್ಯಾರಂಟಿಗಳಿಗೆ ಮೊರೆ ಹೋಗದೆ ದೇಶದ ಸಮಗ್ರ ಅಭಿವೃದ್ಧಿಗೆ, ರಾಷ್ಟ್ರದ ರಕ್ಷಣೆಗೆ ಬಿಜೆಪಿಗೆ ಮತ ಹಾಕಬೇಕು. ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕೆಂದು ಹೇಳಿದರು. ಬಿಜೆಪಿ ಮುಖಂಡ ವೇಣುಗೋಪಾಲ್ ಮಾತನಾಡಿ, ಕಾಂಗ್ರೆಸ್ ದಲಿತ ವಿರೋಧಿಯಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮೀಸಲಾತಿ ರದ್ದು ಮಾಡ್ತಾರೆ ಎಂದು ಅಪಪ್ರಚಾರ ಮಾಡಲಾಗ್ತಿದೆ ಎಂದು ಹೇಳಿದರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಮೀಸಲಾತಿ ಹೆಚ್ಚಳ ಮಾಡಿದೆ. ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನ ಜಾರಿಯಾಗಿರಲಿಲ್ಲ. ಎನ್ಡಿಎ ಸರ್ಕಾರ 370 ಅಡಿಯಲ್ಲಿನ ವಿಶೇಷ ಸ್ಥಾನಮಾನ ರದ್ದುಪಡಿಸಿ ಸಂವಿಧಾನ ಜಾರಿ ಮಾಡಿದ್ದಾರೆ. ಇದು ಬಿಜೆಪಿಯ ಬದ್ಧತೆ. ಇಂಡಿಯಾ ಒಕ್ಕೂಟದಿಂದ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಿ ಆಗಲಿ ಎಂದು ಮಮತಾ ಬ್ಯಾನರ್ಜಿ ಹೇಳಿದರೆ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ವಿರೋಧಿಸಿ ರಾಹುಲ್ ಗಾಂಧಿ ಪ್ರಧಾನಿ ಆಗಲಿ ಎಂದು ಹೇಳ್ತಾರೆ. ಇದು ಅವರ ದಲಿತ ವಿರೋಧಿ ನೀತಿಗೆ ಸಾಕ್ಷಿ ಎಂದರು. ಈ ವೇಳೆ ಯನಮಲಪಾಡಿ ಚಂದ್ರಾರೆಡ್ಡಿ, ಗುಡೆ ಶ್ರೀನಿವಾಸ್, ಕೃಷ್ಣಮೂರ್ತಿ, ಕೋಡಿಗಳ್ ರಮೇಶ್, ಬಿಜೆಪಿ ಮುಖಂಡ ಮಹೇಶ್, ರಾಜಣ್ಣ, ಶಿವರೆಡ್ಡಿ, ಜಯರಾಮ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇಶಕ್ಕೆ ಚುನಾವಣೆ ಇವತ್ತು ಭದ್ರತೆಗಾಗಿ ಚುನಾವಣೆ, ಸುರಕ್ಷತೆಗಾಗಿ ಚುನಾವಣೆ, ಅಭಿವೃದ್ಧಿಗಾಗಿ ಚುನಾವಣೆ.
ಇವತ್ತು ಏನು ಭದ್ರತೆ ಏನು? ಈಗ ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ನವರು ಸುಮಾರು 40-45 ವರ್ಷಗಳು ಈ ದೇಶವನ್ನು ಆಳಿದ್ದಾರೆ. 50 ವರ್ಷಗಳ ಇವರೇ ದೇಶವನ್ನು ಆಳಿದ್ದಾರೆ. ದೇಶದ ಭದ್ರತೆ ಇವತ್ತು ದೇಶದ ಒಳಗಡೆ ಇರ್ತಕ್ಕಂಥ 140 ಕೋಟಿ ಜನರ ರಕ್ಷಣೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಯಾರ್ದು ಜವಾಬ್ದಾರಿ? ಕೇಂದ್ರ ಸರ್ಕಾರದ್ದು. 50 ವರ್ಷಗಳಲ್ಲಿ ನಾವು ಇವತ್ತು ನಮಗೆ 2 ಗಂಟೆ 45 ನಿಮಿಷ.
ನಮ್ಮ ಭಾರತ ದೇಶದ ಜನರ ಒಂದು ಮೈಂಡ್ ಅಲ್ಲಿರೋದು ನಮ್ಮ ದೇಶದ ಚುನಾವಣೆ, ನಮ್ಮ ದೇಶವನ್ನು ರಕ್ಷಣೆ ಮಾಡಿಕೊಳ್ಳುವ ಚುನಾವಣೆ ಇದು. ಈ ಒಂದು ಕಾರ್ಯಕ್ರಮಕ್ಕೆ, ಈ ಚುನಾವಣೆಯ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಓಟ್ ಕೇಳಲು ಬಂದಿರುವ ನಮ್ಮ ಸಭಾ ಚುನಾವಣೆ ಅಲ್ಲ, ZP ಚುನಾವಣೆ ಅಲ್ಲ, ನಮ್ಮ ದೇಶ ರಕ್ಷಣೆ ಮಾಡೋ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಈ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧಿಯವರು ಭಾರತ ದೇಶಕ್ಕಾಗಿ, ಭಾರತ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ್ರು. ಅದೇ ರೀತಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಗ ನಮ್ಮ ಭಾರತದ ರಕ್ಷಣೆಗಾಗಿ ಅವರು ಹೋರಾಡ್ತಾ ಇದ್ದಾರೆ. ಆದ್ರಿಂದ ತಾವೆಲ್ಲರೂ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಅಲ್ಪಸಂಖ್ಯಾತರಾಗ್ಬೋದು, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಸೇರಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ.
ಹೇಳ್ದು ಈ ದೇವೇಗೌಡರು ಹೇಳಿ ನಿಮಗೆ ಚಿಕ್ಕಬಳ್ಳಾಪುರ, ಕೋಲಾರ 2 ಸೀಟ್ ಜೊತೆಲಿ 28 ಸೀಟ್ ತಿರುಗಿ ನಾನು ಸಂಪಾದನೆ ಮಾಡ್ಕೊಡ್ತೀನಿ, ನನಗೆ ಮಾತು ಕೊಡಿ, ಈ ಜಿಲ್ಲೆಗಳ ರೈತರ ಹಸನಾಗ್ ಮಾಡ್ರಿ ಅಂತೇಳಿ ನರೇಂದ್ರ ಮೋದಿ ಅವರನ್ನ ಕೇಳಿಕೊಂಡಾಗ ನರೇಂದ್ರ ಮೋದಿಯಲ್ಲಿ ಕಣ್ಣಲ್ಲಿ ಬಾಷ್ಪ ನೀರು ಬಂದಿತ್ತು. ಈ 92 ವರ್ಷ 91 ವರ್ಷದಲ್ಲಿ ಇವರು ಹೋರಾಟ, ಇವರು ಬೆಂಕಿ, ಇವರಲ್ಲಿ ಎಷ್ಟು ರೈತರ ಬಗ್ಗೆ ಕಾಳಜಿ ಇರಬೇಕು ಅನ್ನೋದು ನೀವು ಯೋಚನೆ ಮಾಡ್ರಿ. ಅದೇ ಕಾಂಗ್ರೆಸ್ ಪಕ್ಷ ಬರ್ತಾ ಇದ್ದಂಗೆ ರೈತರಲ್ಲಿ ಕೊಟ್ಟಂತ 4,000 ಇಲ್ಲ, ರೈತರು ಕೊಟ್ಟಂತ ಭಾಗ್ಯ ಜ್ಯೋತಿ ಇಲ್ಲ, ರೈತರ ಮಕ್ಕಳಿಗೆ ಕೊಟ್ಟಂತ ವಿದ್ಯಾಭ್ಯಾಸ ಯಾವುದೇ ವೇತನನೂ ಇಕ್ಕಿಲ್ಲ. ಇದನ್ನ ಯೋಚನೆ ಮಾಡ್ಬೇಕು. ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ತಂದೆ ಮಕ್ಕಳು ರಾಜಕೀಯಕ್ಕೆ ನಿಂತ್ಕೊಂಡು ಅವ್ರನ್ನ ಹಾಕೊಂಡು ಇವತ್ತು ತಂದೆ ಮಕ್ಕಳು ಒಬ್ಬರು ಅಧ್ಯಕ್ಷರು, ಒಬ್ಬರು ರಾಜ್ಯಾಧ್ಯಕ್ಷರಾಗಿ ತನ್ನ ಜೀವನ ಹಂಗನ್ನ ತೊರೆದು ಇವತ್ತು ಕುಮಾರಣ್ಣವರ ಹಾರ್ಟ್ ಆಪರೇಷನ್ ಮಾಡ್ಕೊಂಡ್ಬಂದು ರಾಜಕೀಯ ಧುಮುಕಿ ರಾಜಕೀಯ ಈ ಜೀವನದಲ್ಲಿ ದುಡಿತಾ ಇರೋದೇನು ಕೇಳಿ ಅವ್ರಿಗೆ ಆಗರ್ಭ ಶ್ರೀಮಂತರಿದ್ದಂಗೆ ಇದ್ದೋಗ್ಬಿಡ್ಬೋದಲ್ಲ. ಈ ರೈತರು, ಈ ಬರಡು ಭೂಮಿ, ಈ ಬಯಲು ಸೀಮೆ ನೀರ್ ತರೋತನಕ ನಮ್ಮ ಹೋರಾಟ ಮುಂದುವರಿಯ.
ಅಂತೇಳಿ ಇವತ್ತು ಈ ದೇಶ ಕಟ್ಟುವಂತ ನರೇಂದ್ರ ಮೋದಿ ದೇಶ ಕಟ್ಟುವಂತ ಕೆಲಸ ಮಾಡ್ತಾ ಇದ್ರೆ ಹಗಲಿರುಳು 18 ಅವರು.
మా ఊర్లో 30% ముస్లిమ్స్ ఉన్నారు. 30% ముస్లిం ఉంటే బక్రీద్ పండుగ అయితే వాళ్ళ ఇళ్ళలో పోయి తింటాం, వాళ్ళ ఇళ్ళలో పోయి వస్తాం. మా ఇంట్లో ఉగాది పండుగ అయితే మా ఇంటికి వచ్చి తీర్థం తీసుకుంటారు. అదే మాదిరిగా వాళ్ళకి వేరే చెప్పుకునే దానికి బండవాళం లేక ఊరికే హిందూ ముస్లిం హిందూ ముస్లిం హిందూ ముస్లిం అనే ఓటు బ్యాంక్ చేసుకుంటే ఒకే ఒక కారణానికి వాళ్ళు హిందూ ముస్లిం హిందూ ముస్లిం. మోదీ వస్తే ఏమో చేస్తారు. మోదీ వచ్చి ఏం చేయంటాడు? మోదీ వచ్చి 10 ఏళ్ళు అయింది. మోదీ వచ్చి 10 ఏళ్ళు అయినప్పటి ఇంకా ఎక్కడ హిందూ ముస్లిం గలాటు జరిగింది? ఎక్కడ ఎన్ని వేల మందిని కోసేయండారు, ఎన్ని వేల మందిని చంపేయండారు? మీ దగ్గర ఏమైనా చరిత్రలు ఉంటే ఇట్లా స్టేజ్ పైన చెప్పండి, ఎల్దీయండి. మీకు చెప్పేదానికి ఏమిటి లేక ఊరికే వేరే వేరే అవి ఇస్తే ఇవి ఇస్తే ఇవి 10 కేజీలు రైస్ అంట యాడిస్తా ఉన్నది? 3 కేజీలు రైస్ ఇస్తా ఉన్నారు, 2 కేజీలు ముందు బ్యాగులు ఇస్తా ఉన్నారు. అవి ఎవరివే? నరేంద్ర మోదీవే. మీరేమిస్తా ఉన్నా? 2000 రూపాయలు ఆ గృహలక్ష్మి అండి. 2000 రూపాయలు గృహలక్ష్మి ఎంతమందికి వస్తానమ్మా? ఎంతమందికి వస్తాను చేయొత్తండమ్మా? ఎంతమందికి వస్తాను చేయొత్తండి? రాలేదా ఎవరికి? ఎవరికి రాలేదా? వచ్చి వస్తాను పాపము, ఎవరో ఒకరికో 5 మందికో 10 మందికి వస్తా ఉంది. వాళ్ళు చేయొత్తేదానికి సిగ్గుపడతా ఉన్నారు. అట్లనే.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.